ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಂದಿಗಳು ಮಲಗುವಂಥ ಜಾಗ ನೋಡಿ, ಎಲ್ಲ ಕೆದರ್ಕೊಂಡು ಮಲ್ಕೊಂಡಿದ್ದಾವೆ. ನೋಡ್ತಾ ಇರ್ಬೋದು. ಹಂದ್ಯಾ? ಹಂದಿ ಮೆಕಾನರಿ ನೋಡಪ್ಪ ಸ್ವಾಮಿ, ಹಂಗಿದಾವೆ. ಒಂದು ಕೊಂಬೆ ಮೇಲೆ ನಾವು ಚಿಕ್ಕ ಹುಡುಗರಿದ್ದಾಗ ಜುವಾಲೆ ಆಡಿದಂಥ ನೆನಪು ನೋಡ್ತಾ ಇರ್ಬೋದು. ನೀರಿನ ರಭಸಕ್ಕೆ ಬಂದಂಥ ಎಲ್ದರ್ಗಂತಾರೆ ನಮ್ಮ ಕಡೆ, ಅಂದರೆ ಕಸ ಕಡ್ಡಿ. ಈ ಥರ ಪ್ರೆಷರ್ ಬರುತ್ತೆ ಈ ಒಂದು ಹಳ್ಳ. ನೋಡಿ ಸ್ನೇಹಿತರೆ, ಅತಿ ಸುಂದರವಾಗಿದೆ. ಬರೀ ಕಾಡು ಪ್ರಾಣಿ ಓಡಾಡ್ತಿರುವಂಥ ಒಂದು ಜಾಗ ನೋಡ್ತಾ ಇರ್ಬೋದು. ಹೆಜ್ಜೆ ಗುರುತುಗಳು, ಹಂದಿಗಳು ಓಡಾಡಿದ್ದಾವೆ. ದಯವಿಟ್ಟು ಏನಾದರೂ ಯಾಮಾರಿ ಎದುರುಗಡೆ ಬಂದರೆ ಅಷ್ಟೇ ನಮ್ಮ ಕತೆ. ದಯವಿಟ್ಟು ಅಲ್ಲಿ ಇಲ್ಲಿ ಸುಮ್ಮನೆ ವೇಸ್ಟ್ ವೀಡಿಯೋ ಮಾಡೋರಿಗೆ ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ನಮ್ಮ ಒಂದು ವೀಡಿಯೋಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ಮನುಷ್ಯನ ಇದ್ದಂಗೆ ಇದ್ದಂಗೆ ಇರ್ತದಲ್ಲ ಕರಡಿದು.
ಕರಡಿ
ಹಾಂ, ಇರ್ಬೋದು.
ಕರಡಿ ಪಕ್ಕ ಕರಡಿ ತಗ ಯಾರು ಮರಿ ಮರಿ ಅದು ಮರಿ ಆ ಕಡೆ ಇದು ದೊಡ್ಡದು ಕರಡಿ.
ನೋಡಿ ಕರಡಿ ಹೆಜ್ಜೆ ನೋಡಿ. ಇಂಥ ಅಡವೆ ನೋಡಿ ಸ್ನೇಹಿತರೆ, ಸೇಮ್ ಮನುಷ್ಯನ ಹೆಜ್ಜೆ ಇದ್ದಂಗೆ ಇರ್ತವೆ ಕರಡಿ ಹೆಜ್ಜೆ.
ಕರಡಿ.
ನೋಡ್ತಾ ಇರ್ಬೋದು. ಇವತ್ತು ಮಾರ್ನಿಂಗ್ ಏನೋ ಹೋದಂಗಿದೆ.
ಮಾಮೂಲಿ
ನೋಡೋದು
ಕಾಯಿಗಳು ಮೊಲ ನೋಡು, ಮೊಲ ಇದ್ರ ಕೂಡ ನೋಡು, ಮೊಲ ನೋಡು.
ಕಾಯಿ ಎಲ್ಲ ಅದೇ ತಿಂದಿರೋದು ಇದೆ. ನೋಡಿ ಸ್ನೇಹಿತರೆ, ಎಷ್ಟು ರಿಸ್ಕ್ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ವಿ. ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ರಿಸ್ಕ್ ತೊಗೊಂಡು ಈ ಒಂದು ವೀಡಿಯೋ ಮಾಡ್ತಾಯಿದ್ವಿ.
ಏ ಸರಿ ಬರೇ.
ಆರ್ ಪ್ಯಾಂಟ್ ನೀರು ಇನ್ನೊಂದು ಹರಿತಾವಲ್ಲ, ಕಲ್ಲೆಲ್ಲ ಪಾಸ್ ಹಿಡಿದ್ಬಿಡು. ಬರೇ ಹಂದಿಗಳು ಮಲಗಿರೋ ಜಾಗ ನೋಡಿ ಇದು.
ಬರೀ ಏನು ಜಾಗ ಇರೋದು ಚಿರತೆ ಕರಡಿ ನಮ್ಮ ಅಡವೆ ಇರೋದು, ಹೌದಿಲ್ಲ? ಇರಪ್ಪ ಫಿಲಿಮ್ ತೆಗ್ದಂಗೆ ಆಯ್ತಪ್ಪ ಇದು.
ಕಿಲ್ಲಿಂಗ್ ಈರಪ್ಪನಲ್ಲ, ಈರಪ್ಪನ ಪಿಕ್ಚರ್ ತೆಗ್ದಂಗೆ ಆಯ್ತು.
ನಾವು ಗೊತ್ತಾಗಲ್ಲ ಏನಂತ ಅಂತ.
ಬೆಟ್ಟ ಹತ್ತಿದ್ರ ಸುತ್ತ ಆಪೋಸಿಟ್ ಬೆಟ್ಟ ಐತೆ, ಏನು ಕಾಣಕ್ಕಿಲ್ಲ
ಮತ್ತೆ ಬೆಟ್ಟ
ಸ್ನೇಹಿತರೆ. ಈ ಕಲ್ಲುಗಳು ನೀರು ಓಡಿ ಓಡಿ ಒಂಥರ ಪಾಸ್ ಹಿಡಿದು ಬಿಟ್ಟಿದ್ದಾವೆ.
ಆ ಬೆಟ್ಟ ಹತ್ತಿದ್ರಂದ್ರೆ ಗೊತ್ತಾಗೋದು.
ನೋಡಿ, ಏಡಿಗಳು ಚೆಕ್ ಮಾಡ್ತಾ ಇದಾರೆ. ಏಡಿ ಇಲ್ಲ ಬಿಡಪ್ಪ ಈ ವರ್ಷಕ್ಕೆ, ಇಲ್ಲ ಏಡಿ ಏಡಿ.
ಎಲ್ಲ ಸ್ಮೇರ್ ಕಲ್ಲುಗಳು.
ಸೇಮ್ ಗ್ಲಾಸ್ ಗ್ಲಾಸ್ ನೀರು. ಒಂದು ಮೂವಿ ಮಾಡ್ಬೋದು ನೋಡಪ್ಪ ಇದು, ಯಾವ್ದಾನ ಫಾರೆಸ್ಟ್ ಮೂವಿ.
ಎಲ್ಲ ಫಿಲಿಮೇ ತೆಗೆದಲ್ಲ ಪ್ರೇಮಿಗಳು ಯಾವರು ಹೇಮನ್ನ ಸಾಗರ್ ಪ್ರೇಮ ಹೌದಲ್ಲ?
ಅದ. ಹೌದು.
ಅವು ಸೆಂಟರ್ ಇದೆ ನೋಡಿ, ಜೋಡಾಳ ಮತ್ತು ಇದಕ್ಕೆ.
ಜೋಡಿ ಹಳ, ಆ ಕಡೆದೊಂದು ಈ ಕಡೆದೊಂದು.
ಇದೇ ಜೋಡಿ ಹಳ್ಳ ಅಂತ. ಈ ವರ್ಷ ನೀರೇ ಸ್ಟಾಪ್ ಆಗಲ್ಲ ಇದು. ಸೆಂಟ್ರಲ್ಲಿ ಅಂಗಡಿ ಎಲ್ಲ ಪ್ಲೇಸ್
ನನಗೆ ಬೇರೆ ಇವತ್ತೇ ಕೆಮ್ಮು ನೆಗಡಿ ಎಲ್ಲ ಆಗ್ಬಿಡುತ್ತೆ.
ಮನೆ ಮನೆ ಹೋಗೋದು. ಈ ನೀರಲ್ಲಿ ಹೋಗ್ಬಿಡೋಣ ಹಂಗೆ.
ಹೆಂಗೆ ಹೋಗ್ತೀವಿ ಹೋಗು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮದುವೆ ಅಂದರಗಳಿಗೆ ಹಾಕ್ತಾರಲ್ಲ ಕಾಣಿಗೆ ಮರನೇ ನೋಡಿ ಎಷ್ಟು ದೊಡ್ಡದಾಗಿದೆ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಈ ಒಂದು ಹಳದಲ್ಲಿ ಆ ಥರ ಬೆಳೆದಿದೆ ಸಾರಿ. ನೋಡಿ, ಮದುವೆ ಅಂದರ ತಪ್ಪಲು ಹಾಕ್ತಾರಲ್ಲ ಅದೇ ಒಂದು ಮರ ನೋಡಿ ಎಷ್ಟು ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡದಿದೆ ಸ್ನೇಹಿತರೆ.
ನೀರು ಎಷ್ಟು ಮೊಟ್ಟು
ಓ ತುಂಬ ಒಳಕೈತವಲ್ಲಪ್ಪ.
ಮೊಟ್ಟೆ ಮೊಟ್ಟೆ ಇದಾವೆ.
ಹೇಯ್ ಮೊಟ್ಟ
ಅಲ್ಲಿ ಮೊಟ್ಟೆ ದೊಡ್ಡದಾಯ್ತು. ಹ್ಞೂ,
ಇರ್ತಾವ ಮೊಟ್ಟ.
ನೀನು ಅಲ್ಲಿ ನೋಡ್ಕೊ ಬೇಸು, ನೀನು ನೋಡ್ಕೊ ಸುಮ್ಮನೆ.
ಮೊಟ್ಟ ಮೊಟ್ಟ ಮೊಟ್ಟಂತೆ ಸ್ನೇಹಿತರೆ. ಒಂದು ಹಾವು ಮೀನಾದರೂ ಸಿಕ್ಕರೆ ಸುಟ್ಕೊಂಡು ತಿಂತಿದ್ವಿ.
ಇಲ್ಲಿ ಹೋದ್ ನೋಡ್ಕೊ.
ಹೇಯ್
ನೋಡಿ ಪ್ಲೇಸ್ ಹೆಂಗೆ ಕಾಣಿಸುತ್ತೆ ನಿನಗೆ.
ಏನಪ್ಪ
ಎಲ್ಲೈತಲ್ಲ ಅದು?
ಎಲ್ಲ ಹೋಗ್ತದೆ, ಗಲೀಜಾಗ್ಬಿಡ್ತಾವೆ ನೀರು. ನೋಡಿ ಸ್ನೇಹಿತರೆ, ಅತಿ ಭಯಂಕರವಾದ ಫಾರೆಸ್ಟಲ್ಲಿದ್ದೀವಿ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂತಂದರೆ ಈ ಒಂದು ಪ್ಲೇಸಲ್ಲಿ ಟವರ್ ಇಲ್ಲ, ಅಸಲು ಸಿಗ್ನಲೇ ಇಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ರಿಸ್ಕ್ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ವಿ. ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ರಿಸ್ಕ್ ತೊಗೊಂಡು ಈ ಒಂದು ವೀಡಿಯೋ ಮಾಡ್ತಾಯಿದ್ವಿ. ಒಂದು ದಾರಿ ನಮಗೆ ರಸ್ತೆ, ಇನ್ನು ಇರೋದೆಲ್ಲ ದಾರಿ ಸುತ್ತಿ ಕನ್ಫ್ಯೂಸ್ ಆಗ್ಬಿಟ್ಟಿವಿ ನಾವು. ಈ ಒಂದು ದಾರಿ ಇಟ್ಕೊಂಡು ಹೋದರೆ ಸಿಗ್ಬೋದು ಪೂರ್ವ ದಿಕ್ಕಿಗೆ ಅಂದ್ಕೊಂಡಿದ್ವಿ ಅಷ್ಟೇ.
ಇಲ್ಲ ಗಜ, ನಮ್ಮ ಹಂಗಲ್ಲ.
ಅತಿ ಭಯಂಕರ ಟ್ರಕ್ಕಿಂಗ್ ಅಪ್ಪ ಇದು.
ಇದ್ರೆ ಸೊಂಟ ಒಂದು ಒಂದು ಬಂದ್ರೆ ಸೊಂಟ ಮಾಡ್ತೀವಿ.
ಕರಡಿ ಆಗಲಿ ಹಂದಿ ಆಗಲಿ ಬಂದರೆ ಅಷ್ಟೇ ಅಲ್ಲ.
ಅಲ್ಲಿ ಬರೋದು ಮಾಡ್ತಾರೆ, ಅಲ್ಲಿ ಬರೋದು. ಬಿಸಿಲು
ವಾವ್, ಮರ ಮರ ಹಾಲ್ದ ಮರ.
ನೋಡಿ. ಮರ, ಉತ್ತನಗಡ್ಡೆ.
ಅವರು
ನೀನು ತಿರ್ಗೋದ ಸರಿಗೆ.
ಯಾರು?
ಏನು?
ಆಯ್ತಳಪ್ಪ ನೀನು ಗಾಡಿ ಸುಡಬಾರ್ದೆ.
ಏನು ಮಾಡ್ತೇವೆ? ಕುರಿ ಕೂಡ ಮಕ್ಕಳು ಇರ್ತದೆ, ನಾವು ಇರ್ತದೆ ಬೇಡ.
ಹೌದೌದು, ಕುರಿಯರ ಯಾಕಂದ್ರೆ ಅವ್ರಿಗೆ ಮೇವು ಚಿಗುರು ಹಾಕ್ಬಿಡ್ತದೆ ಜಲ್ದಿ ಅಂತೇಳಿ.
ಬೈದು ಬೈದು ಆಗ್ತದೆ, ಆಗ್ತದೆ.
ಹ್ಞೂ, ಇಡಬಾರ್ದು. ಎಷ್ಟೋ ಪ್ರಾಣಿ ಪಕ್ಷಿಗಳೆಲ್ಲ ಸತ್ತೋಗ್ಬಿಡ್ತಾವೆ, ಹಾವುಗಳು, ಇಲ್ಚಿಗಳು. ಸ್ನೇಹಿತರೆ ನೋಡ್ತಾ ಇರ್ಬೋದು, ಆಂಜನೇಯನ ದೇವಸ್ಥಾನ ಉಟ್ಕೊಂಡು ಜಾಲಿಪೇಂಟೆಯಲ್ಲೆಲ್ಲ ಸುತ್ತಾಡ್ತಾ ಇದ್ವಿ. ಫುಲ್ಲು ಸುತ್ತಿ ಸುತ್ತಿ ಒಂಥರ ಸಾಕಾಗ್ಬಿಟ್ಟಿದೆ. ಆದರೆ ಆದಷ್ಟು ಟ್ರೈ ಮಾಡ್ತೀವಿ ಸ್ನೇಹಿತರೆ. ನಾಳೆ ಕಂಡ್ರೆ ಅಂತ ವೀಡಿಯೋನಲ್ಲಿ ಬರುತ್ತೆ, ಕಂಡಿಲ್ಲ ಅಂದರೆ ಖಂಡಿತ ಒಂದಲ್ಲ ಒಂದಿನ ವೀಡಿಯೋ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಹೋಗೋಕೆ ರಸ್ತೆನೇ ಇಲ್ಲ. ಈ ಥರ ಒಂದು ಜಾಲಿ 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 ಎಲ್ಲ ಜಾಲಿ ಅನ್ನಂಗಾಯ್ತಪ್ಪ ಇದು. ಕೋಜ್ ಹಿಂಗೆ ಕೂರ್ತಾವ.
ಮತ್ತೆ
ಏ ಕುಂದಿದ್ರೆ ಪಾಪ ಅದೇ ಯಾರೇ ದೊಡ್ಡ ಅಡವಿ.
ಕೊಂದಲ್ದಾಗ ಬಿಡಲಿ ನೋಡಿ, ಏನೋ ಸೊಂಟ ಎಲ್ಲಿ ಬಿದ್ದರೆ ಇದು
ಸೈಡ್ನಾಗ ಇಳಿಬೇಕು ನಾವು.
ನಿಗಣಳಗೆ ಬರೋದ ಹಳೆ ನೋಡಿದೆ.
ಹ್ಞೂ,
ಏ ಬೊಮ್ಮಲಗೊಂಡಿದೆ ಇದು.
ಏನು ಕ್ಯಾನ್ ಕೊಟ್ಬಿಟ್ಟ.
ಓ ಅಲ್ಲಿ ಮೆಕ್ಕದ್ದು ನೋಡಿ, ಅಲ್ಲಿ ಬೇಸಿದ್ದಂಗೆ ನೋಡಲಿ ಇದ್ದಾರೆ ಹುಚ್ಚ.
ಏ ಇಲ್ಲೇ ಬೇಸದ್ ಬಾ, ಅಲ್ಲಿಗೆ ಆ ಗಡ್ಡಿಗೆ ಹೋಗ್ತೀವಿ.
ಹ್ಞೂ
ನೀರದು ಹಂಗೆ ತಿರ್ಗಾ ಹೋಗಕ ಇಲ್ಲೇ ಬಾ ಆಯ್ತಾ.
ಮೆಕ್ಕದ್ದು ನೋಡಿ
ಹ್ಞೂ, ಭಾರಿ ಅದಾವ ಈ ಕಡೆ.
ಈ ಅಡವೆಗೆ ಏನು ಗಜ.
ಹ್ಞೂ, ಓಕೆ, ಡಿಸ್ಟರ್ಬ್ ಇಲ್ಲ ಪಾಪ.
ಒಳಗೆ ನೋಡಿದೆ.
ನಡೆ ಮೇಲಕ್ಕೆ ನಡೆ.
ಯಾಕೆ ಗುಡಿ ಇಲ್ಲ ನೋಡಿ, ನೋಡಿ ಬಿಡ್ತಾರೆ.
ಅಲ್ಲ, ದಾರಿ ಐತಿಲ್ಲ ನೋಡು ಆ ಕಡೆ.
ಗುಡ್ಡ ಸುತ್ತ ತುಂಬ
ಟ್ರಾನ್ಸ್ಲೇಷನ್ ಐತಿಲ್ಲ.
ಎಲ್ಲ ಹತ್ರ ಮೇಲೆ ನಾವು ಇದೆ ಮ್ಯಾಕಗಳು.
ಹಾಂ
ಗಜ.
ಹಾಂ
ಏ ಕುಂಡಿಗಳು ಒಂದು ಗೊತ್ತಾಗ್ಬಿಡಪ್ಪ. ನೋಡಿ, ಮ್ಯಾಕ ತಿಂದಿರೋದು ಮ್ಯಾಕ.
ಅಲ್ಲ.
ಸ್ಮೆಲ್ ನೋಡಿ ಇಲ್ಲಿ ಮ್ಯಾಕದ್ದು.
ಕುಂತು ಮೈದೋಗೈತೆ ನೋಡೋದು.
ಈ ಕಾಯಿಗಳು ಮೊಲ ನೋಡಿದ, ಮೊಲ ಇದ್ರ ಕೂಡ ನೋಡು, ಮೊಲ ನೋಡು.
ಹ್ಞೂ ಕಾಯಿ ಎಲ್ಲ ಅದೇ ತಿಂದಿರೋದು.
ನೋಡು, ಇದಾವೆ.
ಆಯ್ತವ.
ಸಣ್ಣ ಸಣ್ಣ ಹುಳ ಇದಾವೆ, ಕಪ್ಪೆ ಇದಾವೆ, ನನ್ನ ಸೊಂಟ ಇದಾವೆ.
ಆಯ್ತಾ?
ನೋಡ್ತೀನಿ.
ಇಲ್ಲ ಬಿಡು, ಈ ವರ್ಷಕ್ಕೆ ಇಲ್ಲ ಎಂಡ್ರಕಾಯಿ.
ಈ ವರ್ಷ ಒಂದು ಏಳು ಇಲ್ಲ ಬಿಡಪ್ಪ.
ಮೀನಿನ ತಳಿನೇ ಇಲ್ಲ ಬಿಡು ಅಲ್ಲ, ಎಂಡ್ರಕಾಯಿ ಇಲ್ಲ, ಮೀನಿಲ್ಲ ಈ ಏರಿಯಾದಾಗ.
ನಡ್ರಿ.
ಸ್ನೇಹಿತರೆ, ಆಂಜನೇಯನ ಗುಡಿ ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ ಅಂದರೆ ಸಿಕ್ಕಾಪಟ್ಟೆ ಹುಡುಕ್ತಾ ಇದೀವಿ. ನೋಡ್ತಾ ಇರ್ಬೋದು, ನಮ್ಮ ಗಾಡಿ ಬಿಟ್ಬಿಟ್ಟು ಸುಮಾರು ಒಂದು 4-5 ಕಿಲೋಮೀಟ್ರ್ ದೂರ ಬಂದಿದ್ದೀವಿ, ಆದರೆ ಸಿಗ್ತಾಯಿಲ್ಲ. ನೋಡ್ತೀವಿ, ಟ್ರೈ ಮಾಡ್ತೀವಿ ಸ್ನೇಹಿತರೆ. ಹುಡುಕಿ ಹುಡುಕಿ ಸಿಕ್ಕಿಲ್ಲ ಅಂದರೆ ಮನೆಗೆ ಹೋಗ್ತೀವಿ. ಮತ್ತೆ ನಾವು ವಾಪಸ್ ಹೋಗೋಕ್ಕೂ ಸುಮಾರು ಟ್ರೆಕ್ಕಿಂಗ್ ಮಾಡಬೇಕಾಗುತ್ತೆ, ಸುಮಾರು ದೂರ. ಸುಮ್ಮನೆ ಅಲ್ಲಿ ಇಲ್ಲಿ ಶೋ ಕೊಟ್ಕೊಂಡು ವೀಡಿಯೋ ಮಾಡೋರಿಗೆಲ್ಲ ಫಾಲೋ ಮಾಡ್ತೀರಾ, ಲೈಕ್ ಮಾಡ್ತೀರಾ. ನಮ್ಮ ಥರ ಕಷ್ಟ ಬಿದ್ದು ವೀಡಿಯೋ ಮಾಡೋರಿಗೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಫಾಲೋ ಮಾಡಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು. ಊಟ ಇಲ್ಲ, ಎಲ್ಲ ತಂದಿರೋ ತಿಂಡಿ ಎಲ್ಲ ಖಾಲಿಯಾಗಿದೆ. ನೀರು ಒಂದೇ ಇಟ್ಕೊಂಡು ತಿರುಗ್ತಾ ಇದ್ದೀವಿ.
ಹಳ್ಳ ಅಂದ್ರೆ ಈ ಹಳ್ಳದಾಗ ನಾವು ಯಾಕೆ ಮಾಡ್ಬೇಕು? ಹಾಂ.
ಏನೋ ಆಂಜನೇಯ ನೋಡ್ಕೊಂಡ್ ಬಂದಿದ್ದೀವಿ. ಲಕ್ ಅಂದ್ಯಾ
ಹ್ಞೂ.
ಅಂದೆ ಯಾರಿದ್ದಾರೆ ಒಬ್ಬೊಬ್ರಿಗೆ ಹಂದಿ ಗುರ್ತಾಗ್ಸತ್ತೆ.
ಸಣ್ಣ ಹಿಡ್ಕೊಂತಾರೆ. ಮ್ಯಾಕ ನೋಡು, ಇವೆಲ್ಲ ಮ್ಯಾಕ ನೋಡುವ.
ಮೆಕಾನರಿ ನೋಡಪ್ಪ ಸ್ವಾಮಿ, ಹಂಗಿದಾವೆ.
ಮ್ಯಾಕದ್ದು ಹಾಲು ಹಾಲು ಮನುಷ್ಯ ನೋಡಿ ಇದ್ದಂಗೆ ಇರ್ತಾವೆ.
ಮಾರಿ ಏನು ಚಂದ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಹಂದಿಗಳು ಓಡಾಡಿರೋ ಜಾಗ ನೋಡ್ತಾ ಇರ್ಬೋದು. ಹಂದಿಗಳು ಸಿಕ್ಕಾಪಟ್ಟೆ ಇದೇ ಒಂದು ಏರಿಯಾದಲ್ಲಿ ಓಡಾಡಿದ್ದಾವೆ.
ನೋಡಿ ಎಲ್ಲೆಲ್ಲಿ ತಿಂದು ಮೇಯ್ದಿರ.
ನೋಡಿ, ಹಂದಿಗಳು ಓಡಾಡಿರೋ ಜಾಗ. ಈ ಒಂದು ಹಳ್ಳದಲ್ಲಿದ್ದೀವಿ. ಬರೀ ಕಾಡು ಪ್ರಾಣಿ ಓಡಾಡ್ತಿರುವಂಥ ಒಂದು ಜಾಗ ನೋಡ್ತಾ ಇರ್ಬೋದು. ಹೆಜ್ಜೆ ಗುರುತುಗಳು, ಹಂದಿಗಳು ಓಡಾಡಿದ್ದಾವೆ. ದಯವಿಟ್ಟು ಏನಾದರೂ ಯಾಮಾರಿ ಎದುರುಗಡೆ ಬಂದರೆ ಅಷ್ಟೇ ನಮ್ಮ ಕತೆ. ದಯವಿಟ್ಟು ಅಲ್ಲಿ ಇಲ್ಲಿ ಸುಮ್ಮನೆ ವೇಸ್ಟ್ ವೀಡಿಯೋ ಮಾಡೋರಿಗೆ ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ನಮ್ಮ ಒಂದು ವೀಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ನಾಗರಾಜ್. ಬನ್ನಿ ನೋಡಿ, ನೀರಲ್ಲಿ ಆಳದಲ್ಲಿ ಕಪ್ಪೆ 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 ಒಂದೇ ಇದಾವೆ ನೋಡಿ. ಮನಾಲ ಕರಡಿದ ಕರಡಿ ಹೆಜ್ಜ, ಕರಡಿ ಹೆಜ್ಜೆ ಅಂತಾರೆ. ನೋಡೋಣ ರೀ, ಮನುಷ್ಯನ ಹೆಜ್ಜೆ ಹಂಗೆ ಇದ್ದಂಗೆ ಇರ್ತದಲ್ಲ ಕರಡಿದು.
ಇದು ಕರಡಿ ಇದೆ, ಇದು ಕರಡಿ ಇದೆ,
ಹಾಂ, ಇರ್ಬೋದು.
ಕರಡಿ ಪಕ್ಕ ಕರಡಿ ತಗ ಯಾರಿಗನ್ನ ಇದು ಮರಿ ಮರಿ ಅದು ಮರಿ ಆ ಕಡೆ ಇದೆ, ಇದು ದೊಡ್ಡದು ಕರಡಿ ಇದೆ.
ನೋಡಿ ಕರಡಿ ಹೆಜ್ಜೆ ನೋಡಿ. ಇಂಥ ಅಡವಾಗಿ ಬಂದರೆ ಅಷ್ಟಪ್ಪ ಕರಡಿಗಳು.
ಇದು ಕರಡಿ ಇದೆ, ಇದು ಕರಡಿ ನೋಡಿ, ಇದೆ
ನೋಡಿ ಸ್ನೇಹಿತರೆ, ಸೇಮ್ ಮನುಷ್ಯನ ಹೆಜ್ಜೆ ಇದ್ದಂಗೆ ಇರ್ತವೆ ಕರಡಿ ಹೆಜ್ಜೆ.
ಕರಡಿ.
ನೋಡ್ತಾ ಇರ್ಬೋದು. ಇವತ್ತು ಮಾರ್ನಿಂಗ್ ಏನೋ ಹೋದಂಗಿದೆ.
ಹ್ಞೂ ಮಾಮೂಲಿ.
ಅವುಗಳ ಏರಿಯಾನೇ ನೋಡ್ತಾ ಇರ್ಬೋದು. ಫಾರೆಸ್ಟ್ ಯಾವ ಥರ ಇದೆ ನೋಡಿ. ಬರೀ ಹಳ್ಳದಲ್ಲೇ ಹೋಗ್ತಾ ಇದೀವಿ ನಾವು. ಏನಾದರೂ ಯಾಮರ್ದ್ರೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಒಂದು ಹಳ್ಳದಲ್ಲಿ ಒಂದು ಹುಂಚೆ ಮರ ಎಷ್ಟು ದೊಡ್ಡದಿದೆ ನೋಡಿ, ಹುಣಸೆ ಮರ ನೋಡಿ. ಫಾರೆಸ್ಟ್ ಹೇಗಿದೆ. ನೀರು ಒಳಗೆ ಬಂದರೆ ಹೆಂಗೆ ಮಾಡೋದು ಹಳ್ಳ ನಾವು ಪಾಸ್ ಆಗ್ಬೇಕಾರೆ? ನಡುವಿನ ಮಟ್ಟ ಬಂದರೆ ಪುಲಸೆ ಮೀನುಗಳು ಕಡಿಮೆ ಬಿಡು ಈ ವರ್ಷ. ಸಣ್ಣ ಮೀನು ಎಲ್ಲ ಬಚ್ಚಿಕೊಂಬಿಟ್ವ. ಸಿಟಿಗಳಲ್ಲಿ ಮನೆಗಳ ಹತ್ರ ಹಾಕೊಳಕ್ಕೆ ಹೇಗಿದೆ ಗಿಡ ಆ ಥರ ಇದೆ, ಸುಂದರವಾಗಿದೆ. ನೋಡ್ತಾ ಇರ್ಬೋದು. ಒಂಥರ ಶೋಕೇಶು ಇದ್ರ ಕಾಯಿ
ಈ ಹಳದಾಗಿದೆ ಫಸ್ಟ್.
ನೋಡಿ ಅಲ್ಲ, ಒಂಥರ ಫುಲ್ ಡಿಸೈನ್ ಆಗಿ ಐತೆ ನೋಡಿ ಸ್ನೇಹಿತರೆ. ಅತಿ ಸುಂದರವಾಗಿದೆ. ಮನೆಗಳ ಹತ್ರ ಬೆಳೆಸ್ಕೋಬೋದು, ಅಷ್ಟು ಅದ್ಭುತವಾಗಿದೆ. ಆದರೆ ಮುಳ್ಳು ಗಿಳ್ಳು ಏನಿಲ್ಲ, ಒಂಥರ ಸೇಮ್ ಸಬ್ಬಕ್ಕಿ ಸೊಪ್ಪಿರುತ್ತಲ್ಲ ಆ ಥರ ಇದೆ.
ಏನಿಲ್ಲ, ಒಂಥರ ಸಬ್ಬಕ್ ಸೊಪ್ಪು, ಸಬ್ಬಕ್ ಸೊಪ್ಪು ಸೊಪ್ಪಿದೆ.
ತುಂಬ ಫಾರೆಸ್ಟಲ್ಲಿ ನಮ್ಮ ಕಡೆ ಇರುವಂಥ ಫಾರೆಸ್ಟಲ್ಲಿ ಹಲವಾರು ಗಿಡ ಅಂದರೆ ಔಷಧಿಗಳಿಗೂ ಉಪಯೋಗ ಆಗುವಂಥ ಗಿಡಗಳೇ ಇರೋದು ಜಾಸ್ತಿ. ನೋಡ್ತಾ ಇರ್ಬೋದು. ಇದೊಂದು ಗಿಡ ಹಸಿದಿದೆ, ಒಣಗಿದೆ ಅನ್ಕೋಬೇಡಿ.
ಕುರಿ ಮೇಕೆಗಳೆಲ್ಲ ಬಂದು ಹೊರಗಡೆ.
ಏ ಬರ್ತಾರೆ ಪಾಪ, ಇಲ್ಲ ದೂರ ಬಂದ್ರೇ ಅವ್ರಿಗೆ ಮೇವು ಕುರಿ ಮೇಕರಿಗೆ. ಒಂದು ಕೊಂಬೆ ಮೇಲೆ ನಾವು ಚಿಕ್ಕ ಹುಡುಗರಿದ್ದಾಗ ಜುವಾಲೆ ಆಡಿದಂಥ ನೆನಪು ನೋಡ್ತಾ ಇರ್ಬೋದು. ಎಷ್ಟು ಯಾವ ಥರ ಹೋಗ್ತಾ ಇದೆ. ಹೆಂಗಾರ ಏರಪ್ಪ ಬಂದು ಬಂದು ಆಗೋಯ್ತು. ನಾವು ಮತ್ತೆ ವಾಪಸ್ ಹೋಗ್ಬೇಕಂದ್ರೆ ಸುಮಾರು ಒಂದು 5-6 ಕಿಲೋಮೀಟ್ರ್ ನಡಿಬೇಕು ಅನ್ಕೊಂಡು ಫಾರೆಸ್ಟ್ನಾಗ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದು ಹಳ್ಳದಲ್ಲಿ ನೀರಿನ ರಭಸಕ್ಕೆ ಬಂದಂಥ ಎಲ್ದರ್ಗಂತಾರೆ ನಮ್ಮ ಕಡೆ, ಅಂದರೆ ಕಸ ಕಡ್ಡಿ. ಈ ಥರ ಪ್ರೆಷರ್ ಬರುತ್ತೆ ಈ ಒಂದು ಹಳ್ಳ. ಕೆಮ್ಮು ಬೇರೆ ಆಗ್ಬಿಟ್ಟಿದೆ, ನೆಗಡಿ ಆಗಿದೆ. ಇದೇನು ಮರ ಅಂತಾರೆ ಸ್ವಾಮಿ ಇದು?
ಇದು ತಾರೆ ಮರ.
ತಾರೆ, ತಾರೆ ಮರ. ನೋಡಿ ನೋಡಿ ಯಾವ ಥರ ಇದೆ, ಅತಿ ಸುಂದರವಾಗಿದೆ.
ನೋಡಿ, ಎಲ್ಲೂ ಮನೆ ಅಂತರ್ತೈತೆ.
ಹಳ್ಳಕ್ಕೆ ಹೋಗ್ದಿರ್ತಾರೆ, ಕಟ್ಬಿಟ್ಟು ಬಂದಿರ್ತಾವೆ ಅಷ್ಟೆ. ಜಾಲಿ ಜಾಲಿ. ನೋಡಿ ಸ್ನೇಹಿತರೆ, ಇಲ್ಲೊಂದು ಹುಂಚೆ ಮರ ಇದೆ. ಸ್ನೇಹಿತರೆ, ನನಗೆ ಈ ಹಳ್ಳದಲ್ಲಿ ತುಂಬ ಇಷ್ಟ ಆಗಿರೋಂಥ ಗಿಡ ಅಂದರೆ ಇದು ಒಂದೇ. ನೋಡಿ ಸ್ನೇಹಿತರೆ, ಅತಿ ಸುಂದರವಾಗಿದೆ,
ನಾನು ಹೇಳೋದು.
ಅತಿ ಅದ್ಭುತವಾಗಿದೆ. ನಮ್ಮವರು ಯರ್ಸಮ್ಮಿಯವರು ಜಾಗಗಳು ಚೆಕ್ ಮಾಡ್ತಾಯಿದ್ದಾರೆ, ಯಾವ ಪ್ರಾಣಿ ಓಡಾಡತ್ತೆ ಯಾವುದಿಲ್ಲ ಅಂತ. ಸಿಕ್ಕಾಪಟ್ಟೆ ಆಯಾಸ ಆಗ್ತದಪ್ಪ ನನ್ನ. ನೋಡಿ, ಅತಿ ದಟ್ಟವಾದ ಅರಣ್ಯ ಸ್ನೇಹಿತರೆ. ಹಂದಿಗಳು ಸಿಕ್ಕಾಪಟ್ಟೆ ಹಂದಿಗಳು ಇದ್ದಾವೆ ಸ್ನೇಹಿತರೆ. ಕಟ್ಟಿಗೆ ಅಂತೂ ವಿಚಿತ್ರ ಈ ಒಂದು ಫಾರೆಸ್ಟಲ್ಲಿ. ಏನಂದ್ರೆ ಒಯ್ಯೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಿಸ್ಕು.
ಇದೆ ನೋಡ, ಮಕ್ಕ ಮಾಡ್ತದ. ಇದೆ ಮಕ್ಕ ಮಾಡ್ತದೆ ನೋಡುಗ.
ತಣ್ಣಗೆ ಮಕ್ಕೊಂಬಿಡ್ತಾವಲ್ಲ.
ಎಷ್ಟು ಮಕ್ಕಳ್ರೆ ಯಾರಂತ ಹೇಳ್ತಾರೆ ನೋಡುಗ. ನೋಡಿ, ಇಲ್ಲೇ ಮಕ್ಕಂಬಿಡ್ತಾರೆ ನೋಡುಗ.
ಹೌದು,
ನಿಮ್ಮ ಮರ್ತ್ಕೊಳ್ಳೋ ಮಕ್ಕಂಬಿಡ್ತಾವೆ. ಹ್ಞೂ, ನೋಡುಗ, ಇದ್ರಾಗ ಆಗಲ್ಲ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಂದಿಗಳು ಮಲಗುವಂಥ ಜಾಗ ನೋಡಿ, ಎಲ್ಲ ಕೆದರ್ಕೊಂಡು ಮಲ್ಕೊಂಡಿದ್ದಾವೆ, ನೋಡ್ತಾ ಇರ್ಬೋದು. ನೋಡಿ ನೀರು ಹೇಗಿದಾವೆ ಅಂದರೆ ಗ್ಲಾಸ್ ಕಾಣುತ್ತಲ್ಲ, ಅಂದರೆ ಮೀನಾರ್ ಹೇಗೆ ಥರ ಕಾಣುತ್ತೋ ಅಷ್ಟು ಬೆಳ್ಳಗಿದ್ದಾವೆ ನೀರು. ಆದರೆ ನಾವು ತಂದ್ಕೊಂಡಿದ್ದೀವಿ. ಆ ಈ ನೀರು ಇಲ್ಲೇ ಕುಡಿದು ನೆಗಡಿ ಆಗಿದೆ ಆಲ್ರೆಡಿ. ಮತ್ತೆ ಕುಡಿದ್ರೆ ಹರಿತಾ ಇದೆ ನೋಡಿ ಅಲ್ಲ.
ಈಗ ಹೆಚ್ಚಿಗೆ ಯಾರು ನೋಡಿ ಬರಲ್ಲ.
ಮಳ್ಳ ಅಷ್ಟೇ, ಇಲ್ಲಿ ತಗೊಂಡೋಗೋದೇನಲ್ಲ ತಗೊಂಡೋಗ್ತಾರೆ. ನಾವು ಎತ್ತೋಗೋ ಮತ್ತೆ ಹಳ್ಳ.
ಜಾಲಿಪೇಂಟೆಯಲ್ಲಿರುವಂಥ ಶ್ರೀ ಆಂಜನೇಯನ ದೇವಸ್ಥಾನ ಸಿಗಲಿಲ್ಲ ಸ್ನೇಹಿತರೆ. ಫಸ್ಟ್ ಟೈಮ್ ಒಂದು ಆಂಜನೇಯನ ಹುಡ್ಕೊಂಡು ಹೋದರೆ ಸಿಗದೇ ಇರೋ ಥರ ವಾಪಸ್ ಬರ್ತಾ ಇರೋದು. ನಾವೇನಪ್ಪ ಅಂದರೆ ಇಲ್ಲಿ ಸ್ಥಳೀಯರನ್ನ ಯಾರನ್ನಾದ್ರೂ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು. ಬೊಮ್ಮಲಗುಂಡಲ್ಲಿ ಯಾರೂ ಸಿಗಲಿಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಇಲ್ಲಿ ಹೋಗಿದ್ರು. ಹಾಗಾಗಿ ನಾವೇ ಹುಡ್ಕೋಣ ಅಂತೇಳಿ ಚಾಲೆಂಜ್ ಮಾಡ್ಕೊಂಡು ಬಂದೆ, ಸಿಕ್ಕಿಲ್ಲ. ಖಂಡಿತ ಇನ್ನೊಂದು ಸರಿ ವ್ಯೂವರ್ಸು ಯಾರಾದ್ರೂ ಫಾಲೋವರ್ಸ್ನ ಕರ್ಕೊಂಡು ಬಂದುಬಿಟ್ಟು ಇಲ್ಲಿ ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿಗೆ ಮುಗೀತು. ತುಂಬ ಎನರ್ಜಿ ಎಲ್ಲ ಖಾಲಿ, ನೀರು ಮಾತ್ರ ಉಳಿದಿದ್ದಾವೆ. ತಂದಿರೋವಂಥ ಊಟ ಎಲ್ಲ ಖಾಲಿ ಮಾಡ್ಕೊಂಡ್ವಿ. ಸುಮಾರಾಗಿ ಒಂದು 7-8 ಕಿಲೋಮೀಟ್ರ್ ಜಾಸ್ತಿ ಬೆಟ್ಟ ಹತ್ತಿ ಇಳಿದ್ವಿ ಸ್ನೇಹಿತರೆ, ಎಲ್ಲಿ ಸಿಗಲಿಲ್ಲ. ಹಳ್ಳದಲ್ಲಿ ಸುತ್ತಿ ಸುತ್ತಿ ಸಾಕಾಗೋಗ್ಬಿಡ್ತು. ಈ ವಿಡಿಯೋಗೆ ರಿಸ್ಕ್ ತೊಗೊಂಡು ಮಾಡೋಂಥ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಸ್ನೇಹಿತರೆ. ದಯವಿಟ್ಟು ಯಾರೇ ವೀಡಿಯೋ ನೋಡ್ತಾ ಇರಲಿ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಖಂಡಿತ ಈ ಥರ ಒಂದು ಅಡ್ವೆಂಚರ್ ಆದಂಥ ವೀಡಿಯೋಗಳು ಮಾಡ್ತಾಯಿರ್ತೀನಿ. ವಾರದಲ್ಲಿ ಒಂದೇ ದಿನ ಅಂದರೆ ಶನಿವಾರ ಇಲ್ಲಾಂದರೆ ಭಾನುವಾರ ಬಂದುಬಿಟ್ಟು ಈ ಥರ ವೀಡಿಯೋಗಳು ಮಾಡ್ತಿರ್ತೀನಿ ಸ್ನೇಹಿತರೆ. ಎನರ್ಜಿ ಫುಲ್ ಖಾಲಿ ಆಗಿಬಿಟ್ಟಿದೆ. Thank you. ಇಂತಿ ನಿಮ್ಮ ಪ್ರೀತಿಯ ನಾಗರಾಜ್ ಸಂತೆಗೂಡ.